Hello guys, welcome back to my channel Lekha Priya's Multi purpose channel. ಈ ಹಿಂದಿನ ಬ್ಲಾಗಲ್ಲಿ ಹೇಳಿದಂತೆ ನಿಮ್ಮ ಜೊತೆಲಿ ನಾನು ಕೆಲವು ಸ್ಯಾರಿ ಕಲೆಕ್ಷನ್ಸ್ ನನ್ನ ಹತ್ರ ಇರುವಂತಹ, ಇತ್ತೀಚೆಗೆ ನನ್ನ ತಂಗಿ ಬಂದಿದ್ಲು, ಅವಳು ಕೂಡ ಗಿಫ್ಟ್ ಮಾಡಿ ಹೋಗಿರುವಂತಹ ಸ್ಯಾರಿ ಕಲೆಕ್ಷನ್ಸ್ ಕೆಲವು ಅವಳು ಕೂಡ ಸ್ಯಾರೀಸ್ನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಸೊ that ನಾವು ಅದಕ್ಕೆ ಜಿಗ್ಜಾಗ್ ಫಾಲ್ಸ್ ಹಾಗೂ ಬ್ಲೌಸಸ್ನ ಸ್ಟಿಚ್ ಮಾಡಿ ಕಳಿಸಿ ಅಂತ ಹೇಳಿದ್ದಾಳೆ. Because ಅಲ್ಲಿ ಅವಳಿಗೆ ಸ್ವಲ್ಪ ರೀಚ್ ಆಗುವಂತಹ ಒಂದು ಇದರಲ್ಲಿ ಇಲ್ಲ ಅವರು. ಟೈಲರ್ಸ್, ಒಳ್ಳೊಳ್ಳೆ ಟೈಲರ್ಸ್ ಇಲ್ಲ ಇಲ್ಲಿ, ನನಗೆ ರೀಚ್ ಆಗಲ್ಲ ಟೈಲರ್ಸ್ ಅಂತಂದು ಹೇಳ್ತಾ ಇರ್ತಾಳೆ. ಸೊ ಅವಳು ಆದಷ್ಟು ಅವಳು ಇಲ್ಲಿ ಸ್ಯಾರೀಸ್ನ ಬಿಟ್ಟು ಹೋಗ್ತಾಳೆ, ಇಲ್ಲೇ ಶಾಪಿಂಗ್ ಮಾಡಿ ಇಲ್ಲೇ ಬಿಟ್ಟು ಹೋಗ್ತಾಳೆ. ಸೊ ನಾವು ಅವಳಿಗೆ ಜಿಗ್ಜಾಗ್ ಫಾಲ್ಸ್ ಎಲ್ಲ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ ಅವಳಿಗೆ ನಾವು ಕೊರಿಯರ್ ಮಾಡುವಂತಹ ವಾಡಿಕೆ ಈಗಾಗಲೇ ಅದು ಇನ್ ಪ್ರಾಕ್ಟೀಸ್ ಇದೆ. ಕೆಲವು ಅವಳು ಸ್ಯಾರೀಸ್ ಈಗಾಗಲೇ ಜಿಗ್ಜಾಗ್ ಫಾಲ್ಸಿಗೆ ಹೋಗ್ಬಿಟ್ಟಿದೆ, ಬ್ಲೌಸಸ್ ಕೂಡ ಸ್ಟಿಚ್ ಆಗಕ್ಕೆ ಹೋಗಿದೆ, ಅದು ನನ್ನ ರೀಚಲ್ಲಿಲ್ಲ. ಸೊ ಎಷ್ಟು ನನ್ನ ಹತ್ರ ಇದೆಯೋ ಕೆಲವು ನನ್ನದು, ಕೆಲವು ಅವಳದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡಿ, ಹೊಸ ವ್ಯೂವರ್ಸ್ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಒಂದು high quality brasso silk saree. ಇದು ನನ್ನ ತಂಗಿ ಸ್ಯಾರಿ, ತುಂಬ ಒಳ್ಳೆ ಕ್ವಾಲಿಟಿ ಸ್ಯಾರಿ ಇದು. ಇದು ಹೋಗಲಿ ತುಂಬ ದಿನನೇ ಆಗಿದೆ ಇದು ಅವಳು ಪರ್ಚೇಸ್ ಮಾಡಿ, ಬಟ್ ಇದು ಅಲ್ಲಿತ್ತು, ಅವಳ ಹತ್ರ ಇತ್ತು. ಮೊನ್ನೆ ಬಂದಿದ್ಲಲ್ಲ, ಇದನ್ನ ಬಿಟ್ಟು ಹೋದ್ಲು. ಪ್ಲೀಸ್ ಇದನ್ನ ಬ್ಲೌಸ್ ಸ್ಟಿಚ್ ಮಾಡಿಸಿ. ನಾನೊಂದು ಬ್ರಾಸೋ ಸಿಲ್ಕ್ ಸ್ಯಾರಿ ಅಂತ ಈಗಾಗಲೇ ಹೇಳಿದ್ದೀನಿ. ಇದು ತುಂಬ ಬೆಸ್ಟ್ ಕ್ವಾಲಿಟಿ. ಬ್ರಾಸೋ ಸಿಲ್ಕಲ್ಲಿ ತುಂಬ ತುಂಬ ಕಡಿಮೆಯಿಂದ ಹಿಡಿದು ತುಂಬ ಕಾಸ್ಟ್ಲಿ ತನಕನೂ ಇದೆ. ಅದು ಇದು ತುಂಬ ಕಾಸ್ಟ್ಲಿಯೆಸ್ಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಬಟ್ ನನಗೆ ರೇಟ್ ಗೊತ್ತಿಲ್ಲ ಇದರ ಒಂದು ರೇಟ್. ತುಂಬ ದಿನ ಆಗಿದೆ ಇದನ್ನ ಪರ್ಚೇಸ್ ಮಾಡಿ. ಸೊ ಇದು ಈ ರೀತಿ ಇದೆ. ನನಗಂತೂ ತುಂಬ ಇಷ್ಟ ಆಗಿದೆ ಈ ಸ್ಯಾರಿ. ಬಟ್ ತುಂಬ ಲೈಟ್ ಕಲರ್ ಸ್ಯಾರಿ ಇದು ನೋಡಿ, ಥರ ಲೈಟ್ ಶೇಡಿಂಗ್ ಬಂದು ಬಾರ್ಡರ್ ಮಾತ್ರ ಸಖತ್ ಡಾರ್ಕ್ ಆಗಿ ಕೊಟ್ಬಿಟ್ಟಿದ್ದಾರೆ. This is the border. ತುಂಬ ಚೆನ್ನಾಗಿದೆ ಸ್ಯಾರಿ, ಉಟ್ಕೊಂಡಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಲೌಸು ಸ್ಟಿಚಿಂಗ್ ಹೋಗಿದೆ ಆಲ್ರೆಡಿ ಅಲ್ವಾ?
ಆಗಿದೆ.
ಸೊ ಈ ರೀತಿ ಇದೆ. ಇದು ಪಲ್ಲು ಟೈಪು, ಪಲ್ಲು ಅಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಫುಲ್ ರನ್ನಿಂಗ್ ಪಲ್ಲು. ಮಮ್ಮಿ ನೀರುಳ್ಳಿ ಕಟ್ ಮಾಡ್ತಾ ಇದ್ದಾರೆ, ಆನಿಯನ್ಸ್ ಕಣ್ಣುರಿತಾ ಇದೆ.
ಫ್ಯಾನ್ ಹಾಕ್ಬಾರ್ದು, ಸ್ಪ್ರೆಡ್ ಆಗುತ್ತೆ.
ನನಗೆ ತುಂಬ ಶೆಕೆ ಆಗ್ತಿದೆ, ನನಗೆ ಫ್ಯಾನ್ನ ಹಾಕಲೇಬೇಕು. ನೋಡಿ, you can see the pallu ಈ ರೀತಿ, ದಿಸ್ ಇದೇ ಪಲ್ಲು ಈ ರೀತಿ ಇದೆ. ಮತ್ತು ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ ನೋಡಿ, ಚೆನ್ನಾಗಿದೆ. ಒಂಥರ ಡಿಫ್ರೆಂಟ್. ನಾನಂತೂ ಈ ರೀತಿ ಸ್ಯಾರಿ ನಾನು ನೋಡಿಲ್ಲ. ನಾನಂತೂ ನನ್ನ ಒಂದು ನನ್ನ ದೃಷ್ಟಿಯಲ್ಲಂತೂ ಇದು ಬಂದೇ ಇಲ್ಲ, ಈ ರೀತಿ ಸ್ಯಾರೀಸ್ ಬಂದೇ ಇಲ್ಲ. ಬ್ರಾಸೋ ಸಿಲ್ಕ್ ಸ್ಯಾರಿ ತುಂಬಾ ನೋಡಿದ್ದೀನಿ, ಬಟ್ ಈ ರೀತಿ ಡಿಸೈನಲ್ಲಿ ಸ್ಯಾರಿ ನಾನು ನೋಡಿಲ್ಲ. ಇದೊಂದು ಚಿತ್ರದುರ್ಗದಲ್ಲಿ ಒಂದು ಶೋರೂಮಲ್ಲಿ ಕೊಂಡ್ಕೊಂಡಿರುವಂಥ ಸ್ಯಾರಿ ಇದು.
ನೆಕ್ಸ್ಟ್ ಸ್ಯಾರಿ ಬಂದು ಈ ಸ್ಯಾರಿ. ಈ ಸ್ಯಾರಿ ಇದು ನಾನು ಹಾಗೂ ಮಮ್ಮಿ ಗಿಫ್ಟ್ ಮಾಡಿರೋಂಥ ಸ್ಯಾರಿ. ಸ್ಯಾರಿ ಅವಳಿಗೇನೆ ನಾವು ಗಿಫ್ಟ್. ಇದು ಒಂಥರ ಚೆನ್ನಾಗಿದೆ, ಬಾರ್ಡರ್ ತುಂಬ ಚೆನ್ನಾಗಿದೆ. ಇದು ಡಿಫ್ರೆಂಟ್ ಟೈಪ್, ಎಸ್, ಫ್ಲಾರಲ್ ಬಳ್ಳಿ ಅಂತ ಹೇಳ್ತಾ ಇದ್ದಾರೆ ಮಮ್ಮಿ. ಬಳ್ಳಿ ಟೈಪ್ ಬಾರ್ಡರ್ ಬಂದು ಸ್ಯಾರಿ ಎಲ್ಲ ಈ ರೀತಿ ಇದೆ. Grey type full sari full design ಇದೆ. ಮೇಲ್ಗಡೆ ಕೂಡ ಚಿಕ್ಕ ಬಾರ್ಡರ್ ಬಂದಿದೆ ಈ ಸ್ಯಾರಿಗೆ. This is the pallu. Full sari full ಇದೇ ರೀತಿ ಇದೆ. ಇದು ಕೂಡ ನನ್ನ ತಂಗಿದ್ದೆ ಸ್ಯಾರಿ. ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅವಳು ಚೆನ್ನಾಗಿ ಕಾಂಪ್ಲೆಕ್ಷನ್ ಇದ್ದಾಳೆ, ಚೆನ್ನಾಗಿದೆ ಅವಳು ಕಾಂಪ್ಲೆಕ್ಷನ್. ಉಟ್ಕೊಂಡು ಚೆನ್ನಾಗಿ ಕಾಣುತ್ತಲ್ವ? ಚೆನ್ನಾಗಿದೆ sari. This is the one sari. Next ಇದೊಂದು ಸ್ಯಾರಿ, ಇದು ಕಾಟನ್ ಸಿಲ್ಕ್ ಸ್ಯಾರಿ. ನೀವು ರೇಟ್ ಹೇಳ್ತಾ ಇಲ್ಲ ಅಂತ ಅನ್ಕೊಂತಿರ್ಬೋದು, ಬಟ್ ನನಗೆ ಇದರ ರೇಟ್ಸ್ ಗೊತ್ತಿಲ್ಲ. ಇದು ಕೆಲವೆಲ್ಲ ಅವಳ Sarees ಅಂತ ಈಗಾಗಲೇ ಹೇಳಿದ್ದೀನಿ. This is the one mummy sari. ಅವಳು ರೀಸೆಂಟ್ಲಿ ಬಂದು ಹೋದ್ಲಲ್ಲ, ಇದು ಅವಳು ರೀಸೆಂಟ್ಲಿ ಕೊಂಡ್ಕೊಂಡು ಮಮ್ಮಿಗೆ ಗಿಫ್ಟ್ ಮಾಡಿರುವಂಥ ಸ್ಯಾರಿ, ಕಾಟನ್ ಸಿಲ್ಕ್ ಸ್ಯಾರಿ. ಇದು ಜಾಸ್ತಿ ಏನು ಕಾಸ್ಟ್ಲಿ ಬೀಳಿಲ್ಲ. ನಿಯರ್ಲಿ ಅಲ್ಲ ಮಮ್ಮಿ, ಒಂದು
ಸಾವಿರದ ಇನ್ನೂರು.
one and thousand four hundred ಒಳಗೆ ಇದು. ಡಿಸ್ಕೌಂಟ್ ಹೋಗಿ ಎಷ್ಟು ಬಿತ್ತೋ ನನಗೆ ಗೊತ್ತಿಲ್ಲ. ತೌಸಂಡ್ ಫೋರ್ ಹಂಡ್ರೆಡ್ ಟ್ಯಾಗ್ ರೇಟಲ್ಲಿ ಇತ್ತು, tag price. Ten percent discount ಹೋಗುತ್ತೆ ಅಂದ್ಕೊಳ್ಳಿ. Thousand four hundred tag price. Okay, ಇದಾಗಲೇ ಬ್ಲೌಸ್ ಸ್ಟಿಚಿಂಗಿಗೆ ಹೋಗಿದೆ. ಮಮ್ಮಿ ತುಂಬಾ ಇಷ್ಟಪಟ್ಟು ಕೊಂಡ್ಕೊಂಡಿರುವಂಥ ಕಲರ್ ಇದು. You can see the border, ತುಂಬ ಚೆನ್ನಾಗಿದೆ, ಬ್ರಾಡ್ ಇದೆ ಬಾರ್ಡರ್, ಡಿಫ್ರೆಂಟ್ ಆಗಿರುವಂಥ ಬಾರ್ಡರ್, ಒಂಥರ ಫುಲ್ ಥ್ರೆಡ್ ವರ್ಕ್ ಇದೆ ಬಾರ್ಡ್ರಲ್ಲಿ. ಸಖತ್ತಾಗಿ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಕೋ ಸಿಕ್ಕಿರುವಂಥ ಸ್ಯಾರಿ ಇದು, ಕಾಟನ್ ಸಿಲ್ಕ್ ಸ್ಯಾರಿ. ಮಾಮೂಲಿ ಏನು ಪಲ್ಲು ಮಾಮೂಲಾಗಿದೆ, ಒಂಥರ ಕಡ್ಡಿ ಪಲ್ಲು ಬರುತ್ತೆ, ಕಡ್ಡಿ ಪಲ್ಲು. This is the pallu. Colour ತುಂಬ ಲುಕ್ಕಾಗಿ ಕಾಣುತ್ತೆ. ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆಲ್ಲ ಆರಾಮಾಗಿ ಹಾಕೊಂಡು ಹೋಗ್ಬಿಡ್ಬೋದು. ಅಟ್ ಎ ಟೈಮ್ ಫ್ರೆಂಡ್ಶಿಪ್ಪಲ್ಲಿ ಯಾವುದಾದ್ರೂ ಮದುವೆ ಇದ್ದರೆ ಅದಕ್ಕೂ ಕೂಡ ಹಾಕೊಂಡು ಹೋಗ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ನೆಕ್ಸ್ಟ್ ಈ ಸ್ಯಾರಿ. ಈ ಸ್ಯಾರಿ ಬಂದು ತುಂಬ ಡಿಫ್ರೆಂಟ್ ಆಗಿರುವಂತಹ ಸ್ಯಾರಿ. ಥರ ಬಾಕ್ಸ್ ಬಾಕ್ಸ್ ಡಿಸೈನ್ ಇದೆ, ಜೊತೆಗೆ ಈ ರೀತಿ ಬುಟ್ಟ ಇದೆ, ಜರಿ ಬುಟ್ಟ ಇದೆ ಸ್ಯಾರಿ, ತುಂಬ ಜರಿ ಬುಟ್ಟ ಇದೆ. ಸಖತ್ ಒಂಥರ ಡಿಫ್ರೆಂಟ್ ಆಗಿರುವಂಥ ಸ್ಯಾರಿ. ಇದನ್ನು ಕೂಡ ನಾನು ನನ್ನ ಸಿಸ್ಟರ್ಗೆ ಗಿಫ್ಟಾಗಿ ಕೊಟ್ಟಿರುವಂಥ ಸ್ಯಾರಿ. ಬ್ಲೌಸ್ ಪೀಸ್ ಕೂಡ ತೋರಿಸ್ತೀನಿ ಒಂದು ನಿಮಿಷ. This is the pallu part. ಉಟ್ಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ.
ನೋಡಿ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಎಲ್ಲ ಏಜ್ ಗ್ರೂಪ್ನವರು ಧಾರಾಳವಾಗಿ ವೇರ್ ಮಾಡಬಹುದಾದಂತಹ Sarees. ತುಂಬಾ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಂತೂ. ಬ್ಲೌಸ್ ಕೂಡ ತೋರಿಸ್ತೀನಿ ನಿಮಗೆ. ಸ್ಯಾರಿ ತುಂಬ ಇದೇ ರೀತಿ ಇದೆ ನೋಡಿ. You can see the buttas, ಜರಿ ಬುಟ್ಟಾಸ್ ಇದೆ. ಡಿಫ್ರೆಂಟ್ ಆಗಿರುವಂಥ ಸ್ಯಾರಿ. ಇದರ ಒಂದು ಬ್ಲೌಸ್ ತೋರಿಸ್ ಬ್ಲೌಸ್ ಪೀಸ್ ತೋರಿಸ್ತೀನಿ ಒಂದು ನಿಮಿಷ. ಸಿ ಬ್ಲೌಸ್ ಪೀಸ್ ತುಂಬ ಚೆನ್ನಾಗಿದೆ ಅಲ್ಲ ಬ್ಲೌಸ್ ಪೀಸ್ ಕೂಡ. ದೀಪಾವಳಿ ಹಬ್ಬದ ಪ್ರಯುಕ್ತ ನನ್ನ ಹಸ್ಬೆಂಡ್ ನನಗೆ ಕೊಡಿಸಿರುವಂಥ sari this is the one. Deepavali ಹಬ್ಬಕ್ಕೆ ಅಂತ ಅಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ಕೊಡಿಸಿರುವಂಥ ಸ್ಯಾರಿ ಇದು. ಬರ್ತ್ಡೇ ಟೈಮಲ್ಲಿ ಕೊಡಿಸಿದ್ರು. ನೋಡೋಣ, ಸ್ಟಿಚ್ ಮಾಡಿಸೋ ಹಾಗಿದ್ರೆ ಮಾಡಿಸ್ತೀನಿ, ನೋಡೋಣ what will happen, I don't know. ತುಂಬ ಟ್ರೆಡಿಷ್ನಲ್ ಲುಕ್ ಸ್ಯಾರಿ, ತುಂಬ ಚೆನ್ನಾಗಿದೆ. ತುಂಬ easy to wear, easy to drape sari. ಯಾವುದೇ ರೀತಿ ಜಂಜಾಟ ಆಗದೇ ಇರುವಂಥ ಸ್ಯಾರಿ ಇದು. This is the pure silk sari. ಇದು ಪಲ್ಲು, ಇದು body of the sari. Full sari full ಹೀಗೇ ಬರುತ್ತೆ. ಇದು ಒಂದು ಮಂತ್ ಮೇಲೆ ಆಯ್ತು ಇದು ಕೊಂಡ್ಕೊಂಡು. It's the sari ನನ್ನ ಬರ್ತ್ಡೇ ಟೈಮಲ್ಲಿ ಇದನ್ನ ಕೊಂಡ್ಕೊಂಡಿದ್ದು. ಓಕೆ, ಫೋಲ್ಡ್ ಬಿಚ್ಚಿ ನಾನು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಮತ್ತೆ ಆ ಫೋಲ್ಡಿಂಗ್ ನನಗೆ ಬರಲ್ಲ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಇದು ಕೂಡ ನೋಡೋಕ್ಕೆ ಈ ರೀತಿ ಇದು ತುಂಬ ಲೈಟ್ ವೇಟ್ ಸ್ಯಾರಿ. ಇದು ಕೂಡ ಈಸಿ ಟು ಡ್ರೇಪ್, ಒಂಥರ ಡಿಫ್ರೆಂಟ್ ಆಗಿರುವಂಥ ಕಾಂಬಿನೇಷನ್ you can see. ಇದೊಂದು ರೀತಿ ಎಂಥ ಕಲರ್ ಮಮ್ಮಿ? ನೀರುಳ್ಳಿ ಕಲರ್, ನೀರುಳ್ಳಿ ಸಿಪ್ಪೆ colour. I don't know the colour. ನಿಮ್ಗೆ ಏನಾದರೂ ಈ ಕಲರ್ ಹೆಸರು ಗೊತ್ತಿದ್ರೆ ನಂಗೆ ತಿಳಿಸಿ. ಒಂಥರ ಡಿಫ್ರೆಂಟ್ ಈ ಕಲರ್ ಹೇಳೋಕ್ಕೆ ಬರ್ತಾ ಇಲ್ಲ ನನಗೆ. ನೀರುಳ್ಳಿ ಸಿಪ್ಪೆ ಕಲರ್ ಅಂತೂ ಆ ಆ ರೀತಿ ಕಾಣ್ತಾ ಇಲ್ಲ. ಗ್ರೇ ಕಲರ್ ಅಂತೂ ಅಲ್ವೇ ಅಲ್ಲ. Don't know. ಇದಕ್ಕೆ ಈ ರೀತಿ
ಬಾರ್ಡ್ರ್ ತೋರಿಸು.
ಬಾರ್ಡರ್ ಇದೆ ನೋಡಿ. ಕೆಳಗಡೆ ಈ ರೀತಿ ಬಾರ್ಡರ್ ಇದೆ, ಮೇಲ್ಗಡೆ ಚಿಕ್ಕ ಬಾರ್ಡರ್ ಇದೆ.
ಪಲ್ಲು
ತೋರಿಸ್ತೀನಿ. This is the pallu part. ಇದನ್ನ ವೇರ್ ಮಾಡ್ಕೊಂಡ್ಬಿಟ್ರೆ ಸ್ಟಿಚ್ ಮಾಡಿಸಿ ಬ್ಲೌಸು ತುಂಬ ಚೆನ್ನಾಗಿ ಕಾಣುತ್ತೆ.
Don't know ಯಾವಾಗೆಲ್ಲ ಇದನ್ನೆಲ್ಲ ಸ್ಟಿಚ್ ಮಾಡಿಸಿ ವೇರ್ ಮಾಡ್ತೀನೋ I don't know, but ಉಟ್ಟಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಡಿಫ್ರೆಂಟ್ ಕಾಂಬಿನೇಷನ್ ಇರುವಂಥ ಸ್ಯಾರಿ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಎಲ್ಲ ಫಂಕ್ಷನ್ಸ್ಗೂ ಧಾರಾಳವಾಗಿ ಉಟ್ಕೊಂಡು ಹೋಗ್ಬೋದು. And this is the saree. ಇದು ಕೂಡ ತುಂಬಾ ಇಷ್ಟಪಟ್ಟು ಕೊಂಡ್ಕೊಂಡಂಥ ಸ್ಯಾರಿ. ನಮ್ಮ ಮಮ್ಮಿ ಇದನ್ನ ನನಗೆ ಗಿಫ್ಟ್ ಮಾಡಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ಟಕ್ ಫೈವ್ ಮಿನಿಟ್ಸಲ್ಲಿ ಇದನ್ನ ವೇರ್ ಮಾಡಿಕೊಂಡು ಹಾಕೊಂಡು ಹೋಗ್ಬಿಡ್ಬೋದು. ಎಲ್ಲ ಕಾರ್ಯಕ್ರಮಗಳಿಗೂ ಧಾರಾಳವಾಗಿ ವೇರ್ ಮಾಡಬಹುದಂತಹ ಸ್ಯಾರಿ ಇದು. ಇದಕ್ಕೆ ಎಂಥ ಸಿಲ್ಕ್ ಅಂತಾರಮ್ಮ?
ಸಾಫ್ಟ್ ಸಿಲ್ಕ್.
ಥರ soft silk saree, soft grand silk saree, first quality soft silk ಬರ್ತಾವಲ್ಲ ಅದು. ಇದು ನೋಡಿ, you can see the border, ತುಂಬ ಚೆನ್ನಾಗಿದೆ ಸ್ಯಾರಿ. ಕೆಳಗೆ ಈ ರೀತಿ ಬಾರ್ಡರ್ ಇದೆ. ಇದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ನೋಡೋಣ ಮಾಡಿಸ್ತೀನಿ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಸ್ತೀನಿ ಮಮ್ಮಿ ಅಂತಂದೆ, ಬಟ್ ಬೇಡ, costly sarees mix and match ಮಾಡೋದು ಬೇಡ, ನೀನು ಬ್ಲೌಸ್ ಹೊಲಿಸು ಅಂತ ಮಮ್ಮಿ ಅಂತ ಇದ್ದಾರೆ. ಸೀ the ಪಲ್ಲು, ಹಾಂ ಸಾರಿ ಪಲ್ಲು ಅಲ್ಲ, ಬ್ಲೌಸ್ ಪೀಸ್. ಬ್ಲೌಸ್ ಇದು ತುಂಬ ಚೆನ್ನಾಗಿದೆ ಬ್ಲೌಸ್. ಈ ರೀತಿ ಸ್ಯಾರೀಸ್ನ ದೀಪಾವಳಿ ಹಬ್ಬಕ್ಕೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಬ್ಲೌಸ್ ಅಂತ ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ನೋಡಿ. ಬ್ಲೌಸ್ ಪೀಸ್, ಪಲ್ಲು ಯಾವುದು?
ಈ ಕಡೆ ಇಲ್ಲಿ.
Yes, this is the pallu. ತುಂಬ ಚೆನ್ನಾಗಿದೆ, ಹರಡಲ್ಲ, ಜಂಜಾಟ ಆಗಲ್ಲ ಅಂತ. ಆದಷ್ಟು ನಾನು ನನಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಸ್ಯಾರೀಸೇ ನಾನು ಕೊಂಡ್ಕೊಳ್ಳೋದು.
ಮದುವೆ
ನನಗೆ ಹರಡ್ಕೊಂಡು ಕುತ್ಕೊಳ್ಳೋದು ಇಷ್ಟ ಆಗಲ್ಲ.
ರಿಸೆಪ್ಷನ್.
ಸ್ಯಾರಿ ಒಬ್ಬಳೇ ಉಟ್ಕೊಂಬಿಡ್ಬೇಕು ನನಗೆ. ಫೈವ್ ಫೈವ್ ಮಿನಿಟ್ಸಲ್ಲಿ ನಂಗೆ ಸ್ಯಾರಿ ಡ್ರೇಪಿಂಗ್ ಆಗಿಬಿಡ್ಬೇಕು. ನನಗಂಥ ಸ್ಯಾರೀಸೇ ನಾನು ಇನ್ಸಿಸ್ಟ್ ಮಾಡಿ ನಾನು ಅದನ್ನೇ ಆ ರೀತಿ ಸ್ಯಾರೀಸೇ ಸೆಲೆಕ್ಷನ್ ಮಾಡಿ ನಾನು ತೊಗೊಳ್ಳೋದು. ಸೊ ಇದು ಕೂಡ ಫೈವ್ ಮಿನಿಟ್ಸಲ್ಲಿ ಡ್ರೇಪ್ ಆಗಿಬಿಡುತ್ತೆ, ಆರಾಮಾಗಿ ರೆಡಿಯಾಗಿ ಹೊರಟ್ಬಿಡ್ಬೋದು. ರಿಸೆಪ್ಷನ್ ವೇರ್, ಫಂಕ್ಷನ್ಸ್ಗೆ, ಮದುವೆಗಳಿಗೆ, ಈ ದೀಪಾವಳಿ ಹಬ್ಬಕ್ಕೆ ನೋಡಿ ಯಾವ ರೀತಿ ಇದು ಒಳ್ಳೆ ಟಣ್. ಇದು ಫುಲ್ ಜರಿ ಸ್ಯಾರಿ, ಯಾವುದೇ ರೀತಿ ಚಮಕಿ ವರ್ಕ್ ಇಲ್ಲ. ಫುಲ್ ನೋಡಿ ಉಲ್ಟಾ ತೋರಿಸ್ತಾ ಇದ್ದೀನಿ, ಫುಲ್ ಜರಿ ವರ್ಕ್ ಸ್ಯಾರಿ. ನಂಗೆ ಚಮಕಿ ವರ್ಕ್ ಸ್ಯಾರಿ ಇತ್ತೀಚೆಗೆ ಅಷ್ಟೊಂದು ಇಷ್ಟ ಆಗಲ್ಲ. ತುಂಬ ಚೆನ್ನಾಗಿದೆ ಸ್ಯಾರಿ ಇದು. ನೋಡೋಣ ಇದು ಹೊಲಿಸ್ತೀನ ಅಥವಾ ನನ್ನ ಹಸ್ಬೆಂಡ್ ಕೊಡಿಸಿದ್ದು ಹೊಲಿಸ್ತೀನ, I don't know. ದೀಪಾವಳಿಗೆ ಉಟ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೀನಿ, ನೋಡೋಣ ಗೊತ್ತಿಲ್ಲ ಏನಾಗುತ್ತೆ. So this is the one saree. ಇದರ ರೇಟ್ ಕೂಡ ನಾನು ಮರ್ತು ಹೋಗಿದ್ದೀನಿ, ನನಗೆ ಗೊತ್ತಿಲ್ಲ, ನೆನಪಿಲ್ಲ. ಆ್ಯಂಡ್ then ಇನ್ನೊಂದು ಸ್ಯಾರಿ, ತುಂಬ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು, ತುಂಬಾ ಎಮೋಷ್ನಲ್ ಇರುವಂತಹ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ನನ್ನ ಬ್ರದರ್ ರಾಖಿ ಗಿಫ್ಟ್ ಅಂತ ಕೊಟ್ಟಿರುವಂತಹ ಸ್ಯಾರಿ ಇದು. Pure tissue silk sari.
Golden colour with this grand border, ತುಂಬ ಬ್ರಾಡ್ ಬಾರ್ಡರ್ ಇದೆ, ರೆಡ್ ಕಲರ್ ಬಾರ್ಡರ್. ಒಂದು ನಾಲ್ಕು Sarees ಅವರು ಸೆಲೆಕ್ಷನ್ ಮಾಡ್ಕೊಂಡು ತಗೊಂಡಿದ್ರು. ನಾಲ್ಕರಲ್ಲಿ ಯಾರು ಯಾವ್ದು ಬೇಕಾ ತಗೋಬೋದು ಅಂತ. ನನಗೊಂದು, ನನ್ನ ನಿಖಿತ ಪ್ರಿಯ ದೊಡ್ಡ ಸಿಸ್ಟರ್ಗೊಂದು, ಚಿಕ್ಕ ಸಿಸ್ಟರ್ಗೊಂದು ಆ್ಯಂಡ್ ನಮ್ಮ ಮಮ್ಮಿಗೊಂದು ಅಂತ. ಸೊ ಮಮ್ಮಿ ನಂಗೆ ಟಿಶ್ಯೂ Sarees ಇಷ್ಟ ಆಗಲ್ಲ ಅಂತ ಅವ್ರು ಬೇಡ ಅಂತ ಅಂದರು. ಸೊ ಅದನ್ನ ರಿಟರ್ನ್ ಮಾಡಿ ಮತ್ತೆ ಅವರಿಗೆ ಮಮ್ಮಿಗೋಸ್ಕರ ಕಾಟನ್ ಸ್ಯಾರಿ, ಟಿಶ್ಯೂ ಸ್ಯಾರಿ ಬೇಡ ಅಂತ ಅವ್ರು ಕಾಟನ್ ಸ್ಯಾರಿ ತರಿಸ್ಕೊಂಡ್ರು ಅವ್ರ ಕಡೆಯಿಂದಾನೆ. ತುಂಬ ಚೆನ್ನಾಗಿದೆ ಆ ಕಾಟನ್ ಸ್ಯಾರಿ ಕೂಡ. ಆ ಒಂದು ಸ್ಯಾರೀಸಲ್ಲಿ ನಾನು ಇದನ್ನ ಸೆಲೆಕ್ಷನ್ ಮಾಡಿಕೊಂಡೆ. ನನ್ನ ತಂಗಿ ಕೂಡ ಸೆಲೆಕ್ಷನ್ ಮಾಡಿಕೊಂಡ್ಲು, ಅವಳು ತೊಗೊಂಡೋದ್ಲು ಅಂತ ಅನ್ಸುತ್ತೆ. ಅವಳ ವೀಡಿಯೋದಲ್ಲಿ ನೀವು ನೋಡ್ಬೋದು. ಅದು ಕೂಡ ಟಿಶ್ಯೂ ಸಿಲ್ಕ್ ಸ್ಯಾರಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದು ನನ್ನ ಗೋಲ್ಡನ್ ಕಲರ್ ಸ್ಯಾರಿ. ನನ್ನ ಗೋಲ್ಡನ್ ಕಲರ್ ಇರಲಿಲ್ಲ. So golden colour tissue tissue ಸ ಟಿಶ್ಯೂ ಸಿಲ್ಕ್ ಸ್ಯಾರಿ ನನ್ನ ಹತ್ರ ಇರಲೇ ಇಲ್ಲ, ಆ್ಯಕ್ಚುಲಿ ಇರಲೇ ಇಲ್ಲ. ಸೊ ನಂಗೆ ತುಂಬಾ ಇಷ್ಟ ಆಗಿ ನಾನು ಇದನ್ನ ಸೆಲೆಕ್ಷನ್ ಮಾಡಿಕೊಂಡೆ.
ಜಿಗ್ಜಾಗಾಗಿದೆ.
ಹ್ಞೂ ಇದು ರೆಡಿ ಇದೆ ಈ ಸ್ಯಾರಿ ಅಂತೂ. ಜಿಗ್ಜಾಗ್ ಫಾಲ್ಸ್ ಬ್ಲೌಸ್ ಕೂಡ ರೆಡಿ ಇದೆ. So the plan has been changed. So ಇದು ದೀಪಾವಳಿ ಹಬ್ಬಕ್ಕೆ ಇದನ್ನೇ ನಾನು ವೇರ್ ಮಾಡೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆ ಬ್ಲೂ ಕಲರ್ ನೋಡೋಣ ವೇರ್ ಮಾಡ್ತೀನಲ್ಲ ಇದನ್ನು, ಯಾಕಂದರೆ ಅದಕ್ಕಿನ್ನೂ ಏನೂ ರೆಡಿ ಆಗಿಲ್ಲ. ಟೈಲರ್ಸ್ ಕೂಡ ತುಂಬ ಬ್ಯುಸಿ ಇದ್ದಾರೆ I think. ನೋಡೋಣ, ಮೂರು ದ ದಿವಸ, that means ಮೂರು ಡೇಸ್, ತ್ರೀ ಡೇಸ್ ಇದೆ ದೀಪಾವಳಿ, ಬಲಿಪಾಡ್ಯಮಿ, ನರಕ ಚತುರ್ದಶಿ ಆ್ಯಂಡ್ ಅಮಾವಾಸ್ಯೆ.
ಅಮಾವಾಸ್ಯೆ.
ನೋಡೋಣ ಏನಾಗುತ್ತೆ. So this is the blouse for this blouse ಇದು ಈ ಸ್ಯಾರಿಗೆ.
ಹಿಂಗೆ ತೋರ್ಸು, ಅಗಲ ಮಾಡಿ ತೋಳು ಹಂಗೆ ತೋರಿಸ್ಬಾರ್ದು, ಹಿಂಗೆ ತೋರಿಸ್ಬೇಕು, ಹಿಂಗೆ ಹಿಂಗೆ.
ಆ್ಯಂಡ್ ಒಂದು ನಿಮಿಷ
ಹಾಂ, ಹಂಗೆ.
ನೋಡಿ, ಇದು ತುಂಬ ಚೆನ್ನಾಗಿ ವರ್ಕ್ ಬಂದಿದೆ, ರೆಡಿ ವರ್ಕ್ ಬಂದಿದೆ ಇದಕ್ಕೆ. ಇದೊಂದು ಬ್ಲೌಸು ರೆಡಿ ಇದೆ. ಆ್ಯಂಡ್ ಇದನ್ನು ಪಲ್ಲು ನಾನು ತೋರಿಸ್ತೀನಿ. ಪಲ್ಲು ಕೂಡ ಸಖತ್ ಗ್ರ್ಯಾಂಡ್ ಆಗಿದೆ. ಒಂದು ರೀತಿ bridal silk, that means bridal look ಕೊಡುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ರಿಸೆಪ್ಷನ್ಗೆಲ್ಲ ವೇರ್ ಮಾಡುವಂಥ ಸ್ಯಾರಿ ಇದು. ನೋಡಿ, ಇದು ಪಲ್ಲು ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. Colour border red with golden mix border, ತುಂಬ ಚೆನ್ನಾಗಿದೆ ಸ್ಯಾರಿ, ಚೆನ್ನಾಗಿದೆ. ಸೊ ಇದನ್ನೇ ವೇರ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟ ಆಯಿತಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಇಷ್ಟರಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಓಕೆ, ಸೊ ಈ ರೀತಿ ಇತ್ತು ನಮ್ಮ ಇತ್ತೀಚೆಗೆ ಅಲ್ಲ ಮಿಕ್ಸ್ ಇತ್ತೀಚೆಗೆ ಕೊಂಡುಕೊಂಡಂತಹ Sarees, ಕೆಲವು Sarees ಹಾಗೆ ಇಟ್ಟಿದ್ವಿ, ಕೆಲವು ಒಂದೆರಡು ಮೂರು Sarees ನನ್ನ ತಂಗಿ ಬಿಟ್ಟು ಹೋಗಿದ್ದಾಳೆ ಸ್ಟಿಚ್ ಮಾಡಿಸಿ ಇಡಿ ಅಂತ. ಅವಳಿಗೆ ಕೊರಿಯರ್ ಬೇರೆ ಮಾಡಬೇಕು. ನಮ್ಮ ಮಮ್ಮಿ ಸ್ಯಾರಿ ಕೂಡ ಒಂದು ಒಂದೇ ಒಂದು ಸ್ಯಾರಿ, ನನ್ನದು ಒಂದು ಎರಡು ಮೂರು ಸ್ಯಾರಿ ನೀವು ನೋಡಿದ್ರಿ. ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಇನ್ನು Sarees ಕಲೆಕ್ಷನ್ಸ್ ವ್ಲಾಗ್ ನನ್ನ ತಂಗಿ ಚಾನಲ್ ನಿಖಿತಾ ಪ್ರಿಯಾ ಸೂಪರ್ ಟಿಪ್ಸಲ್ಲಿ ನೀವು ನೋಡಬಹುದು. ಅವಳು ಕೂಡ ತುಂಬ ಚೆನ್ನಾಗಿ Sarees ಕಲೆಕ್ಷನ್ಸ್ ಇತ್ತೀಚೆಗೆ ಅವಳು ಕೊಂಡುಕೊಂಡಂತಹ ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ಕೋತಾಳೆ. ಡೋನೋ ಯಾವಾಗ ಶೇರ್ ಮಾಡ್ಕೊತಾಳೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ ಶೇರ್ ಮಾಡ್ಕೋತಾಳೆ ಅಂತ ನಾನು let's hope for good ಅಂತ ಹೇಳ್ತಾ you all take care. ಈ ಒಂದು ವ್ಲಾಗ್ನ ನೋಡ್ತಾ ಇರೋರು ನಿಮ್ಗೆ ಹೇಗೆ ಅನಿಸ್ತು ಈ ವ್ಲಾಗ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಳೆಯ ವ್ಯೂವರ್ಸ್, ಹಳೆಯ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ನನ್ನ ವಿಡಿಯೋ ಬಗ್ಗೆ, ನನ್ನ ಚಾನಲ್ ಬಗ್ಗೆ ನೀವು ಹೇಳಿ ಸಬ್ಸ್ಕ್ರಿಪ್ಷನ್ ಮಾಡುವಂತೆ ಇನ್ಸಿಸ್ಟ್ ಮಾಡಿ ಅಂತ ಹೇಳ್ತಾ you all take care, love you all, bye.